ಸೊ ಎಲ್ಲ ಇವ್ರು ಬಂದು ಕಂಬೈನ್ ಆಗಿ ಇಲ್ಲಿ ಮೇಲೆ ಬಂದು ಇಲ್ಲಿಂದ ಹಿಂಗೆ ಸ್ಲೋಪ್ ಮಾಡ್ತಾರೆ. ಸೊ ಇದ್ರ ಮೇಲೆ ದರ್ಶನ ಮಾಡಿಕೊಂಡು ಬಂದು ಜನ ಈ ಕಡೆ ಎರಡು ಕಡೆಗೆ ಸ್ಪ್ಲಿಟ್ ಆಗಿ ಅರ್ಧ ಜನ ಹಿಂಗ್ ಹೋಗ್ತಾರೆ, ಇನ್ನು ಅರ್ಧ ಜನ ಹಿಂಗ್ ಹೋಗ್ತಾರೆ. ಅದು ಹಿಂದ್ಗಡೆ ಎಕ್ಸಿಟ್ ಇದೆ. ಸೊ ಈ ರೀತಿ ಇದೆ. ಸೊ ಈಗ ಮ್ಯಾಕ್ಸಿಮಮ್ ಕೆಪಾಸಿಟಿ ರೀಚ್ ಆಗಿದೆ. ಕೆಲವರು ಹಿಂದೆ ಸ್ವಾಮಿಗಳು ಮತ್ತೆ ಕೆಲವರು ನಮ್ಮ ಆಫೀಸರ್ಸು ಏನ್ ಹೇಳಿದ್ರು ಅಂದ್ರೆ, ಈಗ ಈ ತರ ಒಂದು ಮುಖವಾಗಿ ದರ್ಶನ ಆಗ್ತಾ ಇದೆ, ಬಹುಶಃ ಇನ್ನೂ ಹೆಚ್ಚಿಗೆ ಜನ ದರ್ಶನ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೋದು ಅಂದ್ರೆ, ಈ ಬಾಗಿಲಿಂದ ಈ ಬಾಗಿಲು ಇನ್ನೊಂದ್ ಸ್ವಲ್ಪ ಅಗಲ ಮಾಡಿ ಹಿಂಗಿಂದ ಒಂದು ಗ್ರೂಪು ಹಿಂಗೆ ದರ್ಶನ ಮಾಡಿ ಹೀಗೆ ಹೋಗ್ಬೇಕು. ಇನ್ನೊಂದು ಗ್ರೂಪು ಈ ಬಾಗಿಲಿಂದ ಎಂಟರ್ ಆಗಿ ಅವರು ಇಲ್ಲಿ ಹೈಟ್ ಮಾಡಬೇಕು. ಈಗ ಇದು ಹೈಟುನು ಮತ್ತೆ ನಾವು ಇಷ್ಟ ಬಂದಂಗೆ ಮಾಡಕ್ ಆಗಲ್ಲ, ಯಾಕಂದ್ರೆ ಈ ಪಾಯಿಂಟ್ಗೆ ನೋಡ್ಕೊಂಡ್ರೆ ನಾವು ಮಾಡಬೇಕು. ಅದಕ್ಕಿಂತ ಅಲ್ಲಿ ಮೇಲೆ ಹೋದ್ರೆ ಜನಕ್ಕೆ ದರ್ಶನ ಆಗಲ್ಲ. ಆದ್ರೂ ಕೂಡ ಅದನ್ನ ಜಾಸ್ತಿ ಹೈಟ್ ಮಾಡಿದ್ರೆ, ಕಮ್ಮಿ ಹೈಟ್ ಮಾಡಿ, ಹಂಗಂತೇಳಿ ಕಮ್ಮಿ ಹೈಟ್ ಮಾಡಿದ್ರೆ ಇಲ್ಲಿ ಜನ ನಿಂತಿರ್ತಾರೆ, ಅಲ್ಲಿ ಇರೋರ್ಗೆ ದರ್ಶನ ಆಗಲ್ಲ. ಸೊ ಅವಾಗ ಇದು ಲೆವೆಲ್ ಡೌನ್ ಆಗ್ಬೇಕು. ಇದು ಇಲ್ಲಿ ನಿಂತಿರೋ ಜನ ಆಲ್ಮೋಸ್ಟ್ ಒಂದಡಿ ಕೆಳಗಡೆ ನಿಂತ್ಕೋಬೇಕು. ಇವರು ಹಿಂಗೆ ಹೋಗೋರು, ಈ ಕಡೆಯಿಂದ ಪ್ಯಾಸೇಜ್ ಆಗೋರು ಒಂದಡಿ ಕೆಳಗಡೆ ದರ್ಶನ ಇಳಿಬೇಕು, ಇಲ್ಲಿ ಇಳಿದು ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಇವರು ಈ ಹೈಟ್ ಅಲ್ಲಿ ನಿಲ್ಬೇಕು. ಇದು ಸ್ವಲ್ಪ ಮೇಲಕ್ಕೆ ಮಾಡಬೇಕು. ಆವಾಗ ಎರಡು ಆ ಕಡೆ ಅಲ್ಲೊಂದು ಬ್ಯಾಚ್ ದರ್ಶನ ಆಗ್ತಾ ಇರುತ್ತೆ, ಇಲ್ಲೊಂದು ಆಗ್ತಾ ಇರುತ್ತೆ. ನಾವು ಜಸ್ಟ್ ಇನ್ನೂ ಸ್ವಲ್ಪ ಲಾಜಿಕಲ್ ಆಗಿ ಮಾತಾಡಿದ್ರೆ, ಲೇಡೀಸು ಮಹಿಳೆಯರು ಇಲ್ಲಿ ಬಿಡಬೇಕು, ಸಾರಿ ಲೇಡೀಸು ಮತ್ತೆ ಮಕ್ಕಳು, ಯಾಕಂದ್ರೆ ಅವರೊಂದು ನಾವು ಆವರೇಜ್ ಒಂದು ಇಷ್ಟು ಹೈಟ್ ಕಡಿಮೆ ಇರ್ತಾರೆ. ಜೆಂಟ್ಸ್ ಎಲ್ಲ ಇಲ್ಲಿ ಬಿಡಬೇಕು. ಇದು ಈ ಹೈಟ್ಗೆ ಮಾಡಬೇಕು, ಅದು ಸ್ವಲ್ಪ ಇನ್ನೂ ಡೌನ್ ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ಬರೋರ ತಲೆ ಮೇಲ್ಗಡೆ ಅವರು ದರ್ಶನ ಮಾಡಬೇಕು, ನಮ್ಮ ತಲೆ ಮೇಲೆ ಅವರು ಇಲ್ಲಿ ದರ್ಶನ ಆಗ್ಬೇಕು. ಇಲ್ಲೂ ಜನ ಇರ್ತಾರೆ, ಅಲ್ಲೂ ಜನ ಇರ್ತಾರೆ.